ಮತ್ತು ತುಂಬ ಜನ ಕೂಡ ಕೇಳ್ತಾಯಿದ್ರಿ, ಬೈಕ್ ಟ್ಯಾಕ್ಸಿ ಮಾಡ್ಬೋದಾ ಮಾಡಬಾರ್ದಾ ಅಂತಲೂ ಇನ್ನೂ ಡೌಟಲ್ಲೇ ಇದ್ದೀರಾ ಕೆಲವೊಬ್ಬರು. ಇವಾಗ ಆ್ಯಪಲ್ಲಿ ಓಪನ್ ಇದೆ, ಮಾಡೋದು ಬಿಡೋದು ನಿಮ್ಮಿಷ್ಟ. ಕೆಲವೊಬ್ಬರು ಮಾಡ್ತಾನೆ ಇದ್ದಾರೆ ಆಲ್ರೆಡಿ. ಮತ್ತು ಬೈಕ್ ಟ್ಯಾಕ್ಸಿಯಲ್ಲಿ ನಿಮಗೆ ಯಾರನ್ನೂ ಕೂಡ ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ, ಯಾವುದೇ ಅಧಿಕಾರಿಗಳಾಗಲಿ ಮತ್ತು ಯಾರೇ ಆಗಲಿ ಬಂದು ಪ್ರಶ್ನೆ ಮಾಡುವಂತಿಲ್ಲ ಅಂತಲೂ ಕೂಡ ಹೈಕೋರ್ಟು ನೀಟಾಗಿ ಹೇಳಿದೆ, ಕಿರುಕುಳ ನೀಡುವಂತಿಲ್ಲ ಅಂತ. ಆ ಥರ ಏನಾದ್ರು ನಿಮಗೆ ಕಿರುಕುಳ ಯಾರು ನೀಡ್ತಿದ್ರೆ ಆರಾಮಾಗಿ ವೀಡಿಯೋ ಮಾಡಿ, ಅವ್ರದ್ದು ವೆಹಿಕಲ್ ನಂಬರ್ ಇರಲಿ, ಅವರ ವೀಡಿಯೋನಾಗಲಿ ಆರಾಮಾಗಿ ನೀವು ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್. ಬೈಕ್ ಟ್ಯಾಕ್ಸಿ ಹಿಯರಿಂಗ್ಸ್ಗಳು ಮುಂದೆ ಮುಂದೆ ಹೋದಷ್ಟು ಇನ್ನೂ ಖುಷಿಯಾದ ವಿಚಾರ ಏನು ಅಂತ ಹೇಳೋದಾದರೆ, ಇದು ಕೇಸು ಇನ್ನೂ ಮುಂದೆ ಮುಂದೆ ಹೋಗ್ತಾ ಇದ್ದರೆ ಬೆನಿಫಿಟ್ ಇದೆ ರೈಡರ್ಸ್ಗಳಿಗೆ. ಏನಪ್ಪ ಅಂತ ಹೇಳಬೇಕು ಅಂದರೆ, ನಿಮಗೆ ಅರ್ನಿಂಗ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು, ಮತ್ತೊಂದು ವೀಡಿಯೋಗೆ ಸ್ವಾಗತ. ತುಂಬ ಜನ ಕಮೆಂಟ್ ಕೂಡ ಮಾಡ್ತಾಯಿದ್ರಿ ಲಾಸ್ಟ್ ವೀಡಿಯೋಗೆಲ್ಲ, ಬೈಕ್ ಟ್ಯಾಕ್ಸಿ ಅಪ್ಡೇಟ್ ಬಂತ ಗುರು ಬಂತ ಗುರು ಅಂತ. ನಾನು ಕೂಡ ವೆಯ್ಟ್ ಮಾಡ್ತಾಯಿದ್ದೆ ಬೈಕ್ ಟ್ಯಾಕ್ಸಿ ಅಪ್ಡೇಟ್ ಬಗ್ಗೆ. ಇದೇ ತಿಂಗಳು ಹದಿನೈದನೇ ತಾರೀಕು ಅಂದರೆ ಅಕ್ಟೋಬರ್ ಹದಿನೈದನೇ ತಾರೀಕಂಗೆ ಕೋರ್ಟಲ್ಲೂ ಕೂಡ ಹಿಯರಿಂಗ್ಸ್ ಇತ್ತು ಬೈಕ್ ಟ್ಯಾಕ್ಸಿ ಬಗ್ಗೆ. ಏನು ವಾದ ವಿವಾದಗಳು ನಡೆದಿದೆ ಅನ್ನೋದ್ರ ಬಗ್ಗೆ ಎಲ್ಲ ತುಂಬ ಜನ ಕೇಳ್ತಾಯಿದ್ರಿ. ನನಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಕಮೆಂಟ್ ಮಾಡಿದರು ತುಂಬ ಜನ, ಮತ್ತು ಮೆಸೇಜು ಕೂಡ ಮಾಡಿದರು. ಆದರೆ ಬೈಕ್ ಟ್ಯಾಕ್ಸಿ ಅಪ್ಡೇಟ್ ಯಾವುದೇ ಥರ ಇನ್ನೂ ಬಂದಿಲ್ಲ. ಮತ್ತು ಮುಂದೆ ಪೋಸ್ಟ್ಪೋನ್ ಆಗಿರೋ ಡೇಟ್ಗಳು ಏನೂ ಕೂಡ ಗೊತ್ತಾಗ್ತಾಯಿಲ್ಲ. ನಾನು ಕೂಡ ಸರ್ಚ್ ಮಾಡಿ ನೋಡಿದೆ ತುಂಬ ಕಡೆ, ಅದಕ್ಕೆ ಇಲ್ಲಿವರೆಗೂ ವೆಯ್ಟ್ ಮಾಡಿದೆ. ಇವಾಗ ಟೈಮ್ ಬಂದು ನೋಡಿ ಹನ್ನೆರಡುವರೆ ಆಯಿತು, ಅಕ್ಟೋಬರ್ ಹದಿನಾರನೇ ತಾರೀಕು ಇವತ್ತು. ಇಲ್ಲಿವರೆಗೂ ವೆಯ್ಟ್ ಮಾಡಿದೆ, ಮಧ್ಯಾಹ್ನದವರೆಗೂ ವೆಯ್ಟ್ ಮಾಡೋಣ, ಯಾವುದಾದ್ರೂ ಅಪ್ಡೇಟ್ ಬರುತ್ತೆ ಯಾವುದಾದ್ರು ವೆಬ್ಸೈಟಲ್ಲಿ ಅಂತಲೂ ನೋಡಿದೆ. ಯಾವುದೇ ಥರ ಕೋರ್ಟಲ್ಲಿ ಏನು ವಾದ ವಿವಾದಗಳು ನಡೆದಿದೆ ಅಥವಾ ಹಿಯರಿಂಗ್ ಡೇಟ್ ಯಾವಾಗಿದೆ ಅನ್ನೋದ್ರ ಬಗ್ಗೆ ಯಾವುದೇ ಥರ ಮಾಹಿತಿ ಸಿಕ್ಕಿಲ್ಲ. ಕೋರ್ಟಲ್ಲಿ ವಾದ ವಿವಾದ ನಡೆದಿದೆಯಾ ಇಲ್ವಾ ಅಂತಲೂ ಗೊತ್ತಾಗ್ತಾಯಿಲ್ಲ. ಏನೇನೋ ಅಸ್ಯೂಮ್ ಮಾಡಿಕೊಂಡು ಏನೇನೋ ಹೇಳೋದು ಬೇಡ ಅಂತ, ನ್ಯೂಸ್ಗಳನ್ನ ಕೊಡೋದು ಬೇಡ ಅಂತ ನಾನು ವೀಡಿಯೋನ ನಿನ್ನೆನೂ ಕೂಡ ಮಾಡಿರಲಿಲ್ಲ, ಇವಾಗಲೂ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಆದರೆ ತುಂಬ ಜನ ಕೇಳ್ತಾ ಇದ್ರಲ್ಲ, ಆಗಿದೆ ನೀವು ಹೇಳ್ತಾ ಇಲ್ಲ ಅಂತ ಹೇಳ್ತಿದ್ರಲ್ಲ, ಅದಕ್ಕೋಸ್ಕರ ಕೇಳ್ತಾ ಇರೋದು. ಯಾವುದೇ ಥರ ಅಪ್ಡೇಟ್ಗಳಿಲ್ಲ. ಮತ್ತು ಬೈಕ್ ಟ್ಯಾಕ್ಸಿಗೆ ಏನು ಇವಾಗ ಕ ಸರ್ಕಾರದವರು ಕಮಿಟಿ ರಚನೆ ಮಾಡಿದರು, ಅದರಲ್ಲಿ ಏನು ವರದಿಗಳು ಬಂದಿದೆ ಅನ್ನೋದನ್ನು ಕೂಡ ನ್ಯೂಸಲ್ಲಿ ಬರ್ತಾ ಇಲ್ಲ. ಸರ್ಕಾರದವರು ಇದನ್ನು ಸೀರಿಯಸ್ ಆಗಿ ತಗೊಂಡಿದ್ದಾರಾ ಇಲ್ವೋ ಗೊತ್ತಿಲ್ಲ. ಕಮಿಟಿ ಮಾತ್ರ ರಚನೆ ಮಾಡಿದ್ದಾರೆ. ಹನ್ನೊಂದು ಉನ್ನತ ಮಟ್ಟದ ಅಧಿಕಾರಿಗಳನ್ನ, ಹನ್ನೊಂದು ವಿವಿಧ ಸಂಸ್ಥೆಗಳ ಉನ್ನತ ಮಟ್ಟದ ಅಧಿಕಾರಿಗಳನ್ನ ಇದರಲ್ಲಿ ಇದು ಮಾಡಿದ್ದಾರೆ, ಅಪಾಯಿಂಟ್ ಮಾಡಿದ್ದಾರೆ. ಅವರೆಲ್ಲ ಏನು ಸರ್ವೆ ಮಾಡಿ ಅಥವಾ ರಿಪೋರ್ಟ್ನ ತಂದು ಕೊಟ್ಟಿದ್ದಾರಾ ಇಲ್ವೋ ಗೊತ್ತಿಲ್ಲ ಇನ್ನೂ ಸರ್ಕಾರಕ್ಕೆ. ಅದು ಆದರೂ ಬರ್ತಿತ್ತು, ಕಮಿಟಿಲಾರು ಏನು ತೀರ್ಮಾನ ಆಗಿದೆ, ಬೈಕ್ ಟ್ಯಾಕ್ಸಿ ಯಾವ್ಯಾವ ಥರ ನಡೀತಾ ಇದೆ ಬೇರೆ ಬೇರೆ ಸ್ಟೇಟ್ಗಳಲ್ಲಿ, ಅದ್ರ ಬಗ್ಗೆ ಏನು ವರದಿಗಳನ್ನ ಸಲ್ಲಿಕೆ ಮಾಡಿಲ್ಲ. ಅದು ಒಂದು ಕಾರಣ ಇರ್ಬೋದು ಅಂತ ನಾನು ಅಂದ್ಕೊಳ್ತಾ ಇರೋದು. ಬೈಕ್ ಟ್ಯಾಕ್ಸಿಗೆ ಇನ್ನೂ ಮುಂದೆ ಮುಂದೆ ಹೋಗ್ತಾ ಇರೋದಕ್ಕೂ ಅದು ಮೇನ್ ದೊಡ್ಡ ಕಾರಣ, ಓಕೆನಾ. ಸರ್ಕಾರದ ನಿಲುವುಗಳನ್ನ ತಿಳಿಸೋವರೆಗೂ ಬೈಕ್ ಟ್ಯಾಕ್ಸಿಗೆ ಯಾವುದೇ ಥರ ಪರ್ಮಿಷನ್ ಸಿಗೋದು ಡೌಟು ಅನಿಸುತ್ತೆ. ಮತ್ತು ಕೋರ್ಟಲ್ಲಿ ಯಾವುದೇ ವಿಚಾರ ಆಗಲಿ, ಯಾವುದೇ ಕೇಸ್ಗಳಾಗಲಿ ಇಲ್ಲಿಗೆ ಮುಗಿಯುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದು ವರ್ಷದೊಳಗೆ ಎರಡು ವರ್ಷದೊಳಗೆ ಮುಗಿಯುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದರಲ್ಲಿ ಒಂದೊಂದು ಸಲ ಹಿಯರಿಂಗ್ ಡೇಟ್ ಚೇಂಜ್ ಆಗೋಗುತ್ತೆ, ಒಂದೊಂದು ಸಲ ಜಡ್ಜ್ಗಳು ಆಬ್ಸೆಂಟ್ ಆಗಿರ್ತಾರೆ, ಇಲ್ಲ ಜಡ್ಜ್ಗಳು ಚೇಂಜ್ ಆಗ್ತಾ ಇರ್ತಾರೆ, ಒಂದೊಂದು ಸಲ ಟೈಮ್ಗಳು ಸಿಗಲ್ಲ ಕೋರ್ಟಲ್ಲಿ ಕೇಸ್ ಫೈಲ್ನ ಮೂವ್ ಮಾಡೋಕ್ಕೆ, ಆ ಥರನೂ ಕೂಡ ಆಗಿರ್ಬೋದು. ಅದಕ್ಕೋಸ್ಕರ ಏನು ಅದರಲ್ಲಿ ವೆಬ್ಸೈಟಲ್ಲೂ ಕೂಡ ಏನು ತೋರಿಸ್ತಾ ಇಲ್ಲ, ವಾದ ವಿವಾದಗಳು ನಡೆದಿದೆಯಾ ಅಥವಾ ಹಿಯರಿಂಗ್ ಸ್ಟೇಟ್ ಚೇಂಜ್ ಆಗಿದೆಯಾ ಅನ್ನೋದು ನೋಡೋಣ. ಇನ್ನು ಗೊತ್ತಾಗುತ್ತೆ ನೆಕ್ಸ್ಟು ಹಿಯರಿಂಗ್ ಸ್ಟೇಟ್ ಯಾವಾಗ ಕೊಟ್ಟಿದ್ದಾರೆ ಅಂತ ನೆಕ್ಸ್ಟು ವೆಬ್ಸೈಟಲ್ಲಿ ಗೊತ್ತಾಗ್ಬೋದು, ಒಂದೊಂದು ಎರಡು ಮೂರು ದಿನದಲ್ಲಿ ಗೊತ್ತಾಗ್ಬೋದು. ಮತ್ತು ನಾವು ದೀಪಾವಳಿಗೆ ಒಳ್ಳೆ ಸುದ್ದಿ ಬಂದ್ಬಿಡುತ್ತೆ, ಬೈಕ್ ಟ್ಯಾಕ್ಸಿ ಅವ್ರಿಗೆ ಒಳ್ಳೆ ವಿಚಾರ ಬರುತ್ತೆ, ಬೈಕ್ ಟ್ಯಾಕ್ಸಿ ಬಗ್ಗೆ ಪಾಸಿಟಿವ್ ಆಗಿ ಪಾಸಿಟಿವ್ ಆಗಿ ಬರ್ತಾಯಿದೆ ಅಂತ ಅಂದ್ಕೊಂಡು ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ದೇವೆ, ದೀಪಾವಳಿನ ಧಾಮ್ ಧೂಮ್ ಅಂತ ಆಚರಣೆ ಮಾಡೋಣ ಅಂತ. ಇದು ನೋಡಿದ್ರೆ ಈ ಥರ ಆಗ್ತಾಯಿದೆ. ನಮ್ಮ ಗೌರ್ಮೆಂಟ್ ಅವರು ಕೂಡ ಸೀರಿಯಸ್ ಆಗಿ ಇದನ್ನು ತಗೊಳ್ತಾ ಇಲ್ಲ, ನೋಡಿದ್ರೆ ಗೊತ್ತಾಗ್ತಾ ಇದೆ. ಇಲ್ಲಿ ಬೇರೆ ಬೇರೆ ವಿಚಾರಗಳಿಗೆ ಎಷ್ಟು ಸೀರಿಯಸ್ ಕೊಡ್ತಾರೋ, ಆದರೆ ಈ ವಿಚಾರಕ್ಕೆ ಯಾಕೆ ಈ ಥರ ಇದು ಮಾಡ್ತಾಯಿದ್ದಾರೆ ಗೊತ್ತಾಗ್ತಾಯಿಲ್ಲ. ಯಾಕಂದರೆ ಇದು ಆರು ಲಕ್ಷ ಜನರ ಪ್ರಶ್ನೆಗಳು. ರೋಡ್ ಬ್ಲ್ಯಾಕ್ ಆಗಿದೆ ಗುರು ಇಲ್ಲಿ, ಓ ಅಡ್ಡ ಹಾಕ್ಬಿಟ್ಟಿದ್ದಾರೆ ದಾರ. ಓಕೆ, ಈ ಥರ ಆಗ್ತಾಯಿದೆ ಕತೆ. ನೋಡೋಣ, ಈ ಕಮಿಟಿಲಿ ಏನಾದ್ರು ವರದಿ ಬಂದಿದ್ದರೆ ಅದು ಕೂಡ ನ್ಯೂಸಲ್ಲಿ ಬರ್ತಾಯಿತ್ತು, ಅದು ಕೂಡ ನ್ಯೂಸಲ್ಲಿ ಬಂದಿಲ್ಲ. ಬರೋವರೆಗೂ ವೆಯ್ಟ್ ಮಾಡಬೇಕು, ಇನ್ನೇನು ಮಾಡೋಕ್ಕಾಗಲ್ಲ. ಮತ್ತು ನಮ್ಮ ಆಸೆ ಏನಂತ ಹೇಳೋದಾದರೆ ಬೈಕ್ ಟ್ಯಾಕ್ಸಿಗೆ ಬೇಗ ಒಂದು ಸ್ವಲ್ಪ ಜಯ ಸಿಗಲಿ ಅಂತ ಕೇಳ್ಕೊಳ್ತೀವಿ. ಮತ್ತು ತುಂಬ ಜನ ಕೂಡ ಕೇಳ್ತಾಯಿದ್ರಿ ಬೈಕ್ ಟ್ಯಾಕ್ಸಿ ಮಾಡ್ಬೋದಾ ಮಾಡಬಾರ್ದಾ ಅಂತಲೂ ಇನ್ನೂ ಡೌಟಲ್ಲೇ ಇದ್ದೀರಾ ಕೆಲವೊಬ್ಬರು. ಇವಾಗ ಆ್ಯಪಲ್ಲಿ ಓಪನ್ ಇದೆ, ಮಾಡೋದು ಬಿಡೋದು ನಿಮ್ಮಿಷ್ಟ. ಕೆಲವೊಬ್ಬರು ಮಾಡ್ತಾನೆ ಇದ್ದಾರೆ ಆಲ್ರೆಡಿ. ಮತ್ತು ಬೈಕ್ ಟ್ಯಾಕ್ಸಿಯಲ್ಲಿ ನಿಮಗೆ ಯಾರನ್ನೂ ಕೂಡ ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ, ಯಾವುದೇ ಅಧಿಕಾರಿಗಳಾಗಲಿ ಮತ್ತು ಯಾರೇ ಆಗಲಿ ಬಂದು ಪ್ರಶ್ನೆ ಮಾಡುವಂತಿಲ್ಲ ಅಂತಲೂ ಕೂಡ ಹೈಕೋರ್ಟು ನೀಟಾಗಿ ಹೇಳಿದೆ, ಕಿರುಕುಳ ನೀಡುವಂತಿಲ್ಲ ಅಂತ. ಆ ಥರ ಏನಾದ್ರು ನಿಮಗೆ ಕಿರುಕುಳ ಯಾರು ನೀಡ್ತಿದ್ರೆ ಆರಾಮಾಗಿ ವೀಡಿಯೋ ಮಾಡಿ, ಅವ್ರದ್ದು ವೆಹಿಕಲ್ ನಂಬರ್ ಇರಲಿ, ಅವರ ವೀಡಿಯೋನಾಗಲಿ ಆರಾಮಾಗಿ ನೀವು ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡಿ, ಅವ್ರ ವಿರುದ್ಧ ಆಟೋಮೆಟಿಕ್ ಕೇಸ್ ಬುಕ್ ಆಗುತ್ತೆ. ಏನು ಭಯ ಪಡಬೇಡಿ ಮಾಡ್ತಿರೋರು. ಮತ್ತು ಬೈಕ್ ಟ್ಯಾಕ್ಸಿಗೆ ಯಾವುದೇ ಥರ ಇನ್ನೂ ಹೈಕೋರ್ಟು ಪರ್ಮಿಷನು ಕೂಡ ಕೊಟ್ಟಿಲ್ಲ, ಓಕೆನಾ. ಈ ಅಪ್ಲಿಕೇಶನ್ಗಳು ಸಂಸ್ಥೆಗಳು ಏನಿದೆ, ರ್ಯಾಪಿಡೋ ಆಗಲಿ ಊಬರ್ ಆಗಲಿ, ಇವ್ರು ಏನು ಮಾಡ್ತಾಯಿದ್ದಾರೆ ಅಂತ ಹೇಳೋದಾದರೆ, ನಾವು ಕಸ್ಟಮರಿಂದ ಯಾವುದೇ ಥರ ಕಮಿಷನ್ನ ತಗೊಳ್ತಾ ಇಲ್ಲ ಅನ್ನೋ ಒಂದು ರೀಸನ್ನ ಇಟ್ಕೊಂಡು, ಕಮಿಷನ್ ಅಂದರೆ ಪ್ಲ್ಯಾಟ್ಫಾರ್ಮ್ ಚಾರ್ಜಸ್ಸು, ಕಮಿಷನ್ಸು, ಜಿ ಎಸ್ T ಅದು ಇದು ಎಲ್ಲ ಬರುತ್ತಲ್ಲ, ಯಾವುದನ್ನು ಕೂಡ ನಾವು ಚಾರ್ಜಸ್ ಮಾಡ್ತಾಯಿಲ್ಲ ಅಂತ ಹೇಳ್ಕೊಂಡು ಇವರು ಸರ್ವಿಸ್ಗಳನ್ನ ಕೊಡ್ತಾಯಿದ್ದಾರೆ, ಓಕೆನಾ. ಆ ಕಾರಣಕ್ಕೋಸ್ಕರ ಹೈಕೋರ್ಟಲ್ಲೂ ಕೂಡ ಯಾವುದೇ ಥರ ಅದಕ್ಕೆ ತಕರಾರು ಬಂದಿಲ್ಲ, ಓಕೆನಾ. ನೀವು ಸ್ಟಾರ್ಟ್ ಮಾಡಿದ್ದೀರಾ, ನಿಮಗೆ ಈ ಥರ ಪೆನಾಲ್ಟಿ ಅದು ಇದು ಹಾಕ್ತೀವಿ ಅಂತ ಯಾವುದೇ ಥರ ಹೇಳಿಲ್ಲ. ಯಾಕಂದರೆ ಲಾಸ್ಟ್ ಟೂ ಇಯರಿಂಗ್ಸ್ ಆಯಿತು, ಆವಾಗಿಂದ ಯಾವುದೇ ಥರ ಒಂದು ಇದು ಬಂದಿಲ್ಲ. ಅಲ್ಲಿ ಸಬ್ಮಿಟ್ ಕೂಡ ಮಾಡಿದ್ದಾರೆ, ಈ ಥರ ನಾವು ಯಾವುದೇ ಥರ ಚಾರ್ಜಸ್ಗಳು ಆಗ್ತಾಯಿಲ್ಲ, ಕಮಿಷನ್ನು ಕೂಡ ಕೊಡ್ತಾಯಿಲ್ಲ ಅಂತ. ಆ ಕಾರಣಕ್ಕೋಸ್ಕರ ಇವಾಗ ಬೈಕ್ ಟ್ಯಾಕ್ಸಿ ಸರ್ವೀಸು ರನ್ನಿಂಗ್ ಆಗ್ತಾಯಿದೆ. ಮತ್ತು ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳಿಗೆ ಅಥವಾ ಚಾಲಕರಿಗೆ ಯಾವುದೇ ಥರ ಕಿರುಕುಳ ನೀಡುವಂತಿಲ್ಲ ಅಂತ ಒಂದು ವರ್ಡ್ ಇದೆಯಲ್ಲ, ಅದು ಹೈಕೋರ್ಟಲ್ಲಿ ಮೇನ್ ಹೈಲೈಟ್ ಆಗಿರೋದು. ಅದರಿಂದ ಎಲ್ಲರೂ ಕೂಡ ಆರಾಮಾಗಿ ಮಾಡ್ಕೊಂಡು ಹೋಗ್ತಾಯಿದ್ದೀರಾ. ಮಾಡ್ಕೊಂಡು ಹೋಗಿ ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಇವಾಗ ಅಂದರೆ ತುಂಬ ಅಂದರೆ ತುಂಬ ಅಪ್ಲಿಕೇಶನ್ಗಳಿದೆ. ಫುಡ್ ಡೆಲಿವರಿಲಾಗಲಿ, ಸ್ವಿಗ್ಗಿಯಲ್ಲಾಗಲಿ, ಝೊಮ್ಯಾಟೊದಲ್ಲಾಗಲಿ, ಮ್ಯಾಜಿಕ್ ಪಿನ್ ಆಗಲಿ, ಬೇಜಾನ್ ಇದೆ, ಶ್ಯಾಡೋ ಫ್ಯಾಕ್ಸು, ಅಂಕಲ್ ಡೆಲಿವರಿ, ಎಷ್ಟೊಂದು ಅಪ್ಲಿಕೇಶನ್ಗಳಿದೆ. ಎಲ್ಲದರಲ್ಲೂ ಕೂಡ ಮಾಡ್ತಾಯಿದ್ದೀರಾ ತುಂಬ ಜನ. ಮಾಡ್ಕೊಂಡು ಹೋಗಿ. ಬೈಕ್ ಟ್ಯಾಕ್ಸಿನ ಆದಷ್ಟು ಸ್ವಲ್ಪ ಅವಾಯ್ಡ್ ಮಾಡಿ, ಸ್ವಲ್ಪ ಅವಾಯ್ಡ್ ಮಾಡಿ. ಮತ್ತು ಆದಷ್ಟು ಪಾರ್ಸಲ್ ಆರ್ಡ್ರುಗಳ ಬಗ್ಗೆ ಗಮನ ಹರಿಸಿ, ಓಕೆನಾ? ಬೈಕ್ ಟ್ಯಾಕ್ಸಿಗೆ ಒಳ್ಳೆ ಲೀಗಲಾಗಿ ಮತ್ತು ಕಾನೂನುಬದ್ಧವಾಗಿ ಬರೋವರೆಗೂ ಒಂದು ಸ್ವಲ್ಪ ಆ ಥರ ಮಾಡ್ತಾ ಹೋಗಿ. ಅನಿವಾರ್ಯ ಇದ್ದರೆ ಮಾಡಿ, ಮಾಡಬೇಡ ಅಂತ ಮಾಡಬೇಡಿ ಅಂತ ಹೇಳೋಕ್ಕೆ ನಾವ್ಯಾರೂ ಅಲ್ಲ. ಯಾಕೆಂದರೆ ಅಪ್ಲಿಕೇಶನ್ ಓಪನ್ ಇದೆ, ಮಾಡೋದು ಬಿಡೋದು ನಿಮ್ಮ ಹಕ್ಕು ಅದು, ಓಕೆನಾ? ಬೈಕ್ ಟ್ಯಾಕ್ಸಿ ಬಗ್ಗೆ ಅಪ್ಡೇಟ್ನ ತಿಳಿಸ್ಕೊಡ್ಬೇಕು ಅಂತ ವೀಡಿಯೋ ಮಾಡ್ತಾಯಿದ್ದೆ, ಆದರೆ ಯಾವುದೇ ಥರ ಅಪ್ಡೇಟ್ಗಳು ಹೈಕೋರ್ಟಿಂದ ಏನು ಬಂದಿಲ್ಲ. ಇದು ನಾನು ಹೇಳೋ ಪ್ರಕಾರ ನೋಡಬೇಕು ಅಂದರೆ, ಏನಾದರೂ ಲಾಸ್ಟ್ ವೀಡಿಯೋದಲ್ಲೂ ಕೂಡ ಹೇಳಿದೆ, ಏನಾದರೂ ಈ ಬೈಕ್ ಟ್ಯಾಕ್ಸಿಗೆ ಹದಿನೈದನೇ ತಾರೀಕು ಹಂಗೆ ಒಂದು ಅಂತಿಮ ತೀರ್ಮಾನ ಬಂದಿಲ್ಲ ಅಂದರೆ ಇದು ಇನ್ನೂ ಐದಾರು ತಿಂಗಳಲ್ಲ ವರ್ಷಾನುಗಟ್ಲೆ ಹೇಳ್ಕೊಂಡು ಹೋಗೋದು ಖಂಡಿತ ಅಂತ. ಯಾಕಂದರೆ ಹೈಕೋರ್ಟು ಅಥವಾ ಕೋರ್ಟ್ಗಳು ಅಲ್ಲಿ ನಡೆಯೋ ಕೇಸ್ಗಳು ಬೇಗ ಮುಗಿಯೋದು ಅಸಾಧ್ಯವಾದ ಮಾತು, ಓಕೆನಾ? ಇವಾಗ ಬಿ ಎನ್ ಎಸ್ ಏನೋ ಬಂದಿದೆ ಅಂತೆ, ಬಿ ಎನ್ ಎಸ್ ಪ್ರಕಾರ ಏನಾದರೂ ಕೇಸ್ಗಳನ್ನ ಆರು ತಿಂಗಳೊಳಗೆ ಮುಗಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಆ ಪ್ರಕಾರ ಆದರೆ ಒಳ್ಳೆಯದು. ಇವಾಗ ಒಂದು ನಾ ಈ ಕೇಸು ಇವಾಗ ಸ್ಟಾರ್ಟಾಗಿ ಹೊಸ ಕೇಸು ಇಲ್ಲಾಂದರೆ ಒಂದು ಮೂರು ನಾಲ್ಕು ತಿಂಗಳಾಯಿತು, ಇನ್ನೊಂದು ಮೂರು ತಿಂಗಳೊಳಗೆ ತೀರ್ಮಾನ ಬಂದರೆ ಬಿ ಎನ್ ಎಸ್ ಕಾನೂನು ಪ್ರಕಾರ ಆರಾಮಾಗಿ ಮುಗಿಯುತ್ತೆ. ನೋಡೋಣ, ಮುಂದೆ ಏನಾದರೂ ಹಿಯರಿಂಗ್ ಸ್ಟೇಟ್ ಏನಾದರೂ ಬಂದರೆ ಅಥವಾ ಏನಾದ್ರು ಹದಿನೈದನೇ ತಾರೀಕು ವಾದ ವಿವಾದಗಳು ನಡೆದಿರೋದು ಏನಾದರೂ ಸಿಕ್ಕಿದ್ರೆ ನಿಮಗೆ ಅಪ್ಡೇಟ್ಗಳನ್ನ ತಿಳಿಸ್ಕೊಡ್ತೀನಿ. ನಿಮಗೆ ಬೈಕ್ ಟ್ಯಾಕ್ಸಿ ಬಗ್ಗೆ ಏನೇನು ಅನಿಸುತ್ತೆ, ನಿಮ್ಮ ಬಗ್ಗೆ ಅದ್ರ ಬಗ್ಗೆ ಏನೇನು ಅನಿಸುತ್ತೆ ಅನ್ನೋದನ್ನ ನೀವು ಕಮೆಂಟ್ ಮಾಡಿ. ಏನಾದರೂ ಪ್ರಶ್ನೆಗಳಿದ್ರೂ ಕೂಡ ನೀವು ಕಮೆಂಟ್ ಮಾಡಿ. ಮತ್ತು ಕೆಲವೊಬ್ಬರು ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿರ್ತೀರಲ್ಲ, ಅವರೂ ಕೂಡ ಬಂದು ಕಮೆಂಟ್ ಮಾಡಿ ನಿಮಗೆ ಬೈಕ್ ಟ್ಯಾಕ್ಸಿಯಿಂದ ಏನು ಎಫೆಕ್ಟ್ ಆಗ್ತಾಯಿದೆ ಅಂತ, ಓಕೆನಾ? ಕೆಲವೊಬ್ಬರು ಮೀಟರ್ ಹಾಕಲ್ವಲ್ಲ, ಅವರೂ ಕೂಡ ಕಮೆಂಟ್ ಮಾಡಿ, ಮೀಟರ್ ಹಾಕಲ್ಲ, ಮೀಟರ್ ಹಾಕ್ತೇನೆ ನಾವು ಓಡಿಸ್ತೀವಿ ಅಂತಲೂ ಕಮೆಂಟ್ ಮಾಡಿ. ಮೀಟರ್ ಹಾಕಿ ಓಡಿಸೋರು ಕೂಡ ಕಮೆಂಟ್ ಮಾಡಿ, ಮೀಟರ್ ಹಾಕಿ ನಾವು ನಿಯತ್ತಾಗಿ ದುಡಿತಾ ಇದ್ದೀವಿ, ನಮಗೇನು ಎಫೆಕ್ಟ್ ಇಲ್ಲ ಅನ್ನೋರು ಕೂಡ ಕಮೆಂಟ್ ಮಾಡಿ, ಓಕೆನಾ? ಮತ್ತು ರ್ಯಾಪಿಡೋ ಕಂಪ್ನಿ, ಊಬರ್ ಕಂಪ್ನಿಲೆಲ್ಲ ಆಟೋ ಅಟ್ಯಾಚ್ ಮಾಡಿಕೊಂಡು ನಮಗೆ ಅರ್ನಿಂಗ್ಸ್ ಇಲ್ಲ ಅರ್ನಿಂಗ್ಸ್ ಇಲ್ಲ ಅನ್ನೋರು ಕೂಡ ಕಮೆಂಟ್ ಮಾಡಿ, ಓಕೆನಾ? ಇವರೆಲ್ಲರಿಗೂ ಕೂಡ ನಾನು ಕಮೆಂಟ್ ಬಾಕ್ಸ್ ಓಪನಲ್ಲಿರುತ್ತೆ, ನೀವೇನು ಬೇಕಾದ್ರೂ ಕಮೆಂಟ್ ಮಾಡ್ಕೊಳ್ಳಿ, ಓಕೆನಾ? ಮತ್ತು ಬೈಕ್ ಟ್ಯಾಕ್ಸಿ ಹಿಯರಿಂಗ್ಸ್ಗಳು ಮುಂದೆ ಮುಂದೆ ಹೋದಷ್ಟು ಇನ್ನೂ ಖುಷಿಯಾದ ವಿಚಾರ ಏನು ಅಂತ ಹೇಳೋದಾದರೆ, ಇದು ಕೇಸು ಇನ್ನೂ ಮುಂದೆ ಮುಂದೆ ಹೋಗ್ತಾ ಇದ್ದರೆ ಬೆನಿಫಿಟ್ ಇದೆ ರೈಡರ್ಸ್ಗಳಿಗೆ. ಏನಪ್ಪ ಅಂತ ಹೇಳಬೇಕು ಅಂದರೆ ನಿಮಗೆ ಅರ್ನಿಂಗ್ಸ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಮತ್ತು ಏನಾದ್ರು bike taxi ಬೇಕು ಅಂತ ಏನಾದ್ರು ನಿರ್ಧಾರ ಆಗೋದ್ರೆ ಹೈಕೋರ್ಟಲ್ಲಿ ನಿಮಗೆ ಅರ್ನಿಂಗ್ಸ್ ಕೂಡ ಕಮ್ಮಿ ಆಗುತ್ತೆ. ಎರಡು ಥರನೂ ಇದೆ. ಖುಷಿಯಾದ ವಿಚಾರ, ನಿಮಗೆ bike taxi ಬರೋದು ಮಾತ್ರ ನಿಜ. ಆದರೆ ಇವಾಗ bike taxi ಏನಾದರೂ ಬೇಗ ನಿರ್ಧಾರ ಆಗೋದರೆ ಹಿಯರಿಂಗ್ ಸ್ಟೇಟ್ಗಳಲ್ಲಿ ಹದಿನೈದನೇ ತಾರೀಕು ಏನಾದ್ರು ಇವಾಗ ನಿರ್ಧಾರ ಆಗೋಗಿದ್ರೆ ಬೈಕ್ bike taxi ಪರವಾಗಿ ನಿಮಗೆ ಕಮಿಷನ್ಗಳು, ಟ್ಯಾಕ್ಸ್ಗಳು ಏನಿದೆ ಎಲ್ಲನೂ ಕರೆಕ್ಟಾಗಿ ಮೈನಸ್ ಮಾಡ್ಕೊಳ್ತಿದ್ರು. ಎಕ್ಸಾಂಪಲ್ ಹೇಳಬೇಕು ಅಂದರೆ ಇವಾಗ ನೂರು ರೂಪಾಯಿ ಆರ್ಡ್ರು ಬರ್ತಾಯಿದೆ ಅಂತ ಹೇಳಿದ್ರೆ ನಿಮಗೆ ಅದರಲ್ಲಿ ಇಪ್ಪತ್ತೈದು ರೂಪಾಯಿ ಕಮಿಷನ್ನೇ ತಗೊಬಿಡೋರು ಗುರು. ಆ ಥರ ಮಾತ್ರ ಆಗೋದು, ಅರ್ನಿಂಗ್ಸ್ ಕೂಡ ಕಮ್ಮಿ ಆಗೋದು. ಮೊದಲು ಥರನೇ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳನ್ನೆಲ್ಲ ತಂದುಬಿಡೋರು. ಇವಾಗ ಒಂದು ಸ್ವಲ್ಪ ನಿಮಗೆ ಅರ್ನಿಂಗ್ಸ್ಗಳು ಜಾಸ್ತಿ ಆಗ್ತಾಯಿದೆ. ಒಂದು ಹತ್ತು ಹದಿನೈದು ಆರ್ಡ್ರು ಮಾಡಿದ್ರೆ ಆರಾಮಾಗಿ ಒಂದು ಎರಡು ಸಾವಿರ ರೂಪಾಯಿವರೆಗೂ ಅರ್ನಿಂಗ್ಸ್ ಮಾಡ್ಕೊಬಿಡ್ತಾ ಇದ್ದೀರಾ, ಯಾವುದೇ ಕಮಿಷನು ಅದು ಇಲ್ಲದೆ. ಪೆಟ್ರೋಲ್ಗೂ ಕೂಡ ವರ್ಕೌಟ್ ಆಗ್ತಾಯಿದೆ ಈ ಥರ ಸ್ಕೀಮ್ ಇರೋದ್ರಿಂದ. ಆದರೆ ಮುಂದೆ ನಿಮಗೆ bike taxi ಪರವಾಗಿ ಏನಾದ್ರು ತೀರ್ಮಾನ ಬಂದಾಗ, bike taxi ಲೀಗಲ್ ಆದಾಗ ಅವಾಗ ಮಾತ್ರ ಕಂಪ್ನಿಯವನು ಒಂದು ರೂಪಾಯಿನೂ ಬಿಡಲ್ಲ. ಇನ್ನೂ ಬೇಕಾದ್ರೆ ಕಮಿಷನ್ ಪರ್ಸೆಂಟೇಜ್ನ ಜಾಸ್ತಿ ಮಾಡ್ತಾರೆ ಹೊರತು ಕಮ್ಮಿ ಮಾತ್ರ ಮಾಡಲ್ಲ. ಆ ಥರ ಸ್ಕೀಮ್ಗಳು ಆಗೋಗುತ್ತೆ. ಆದಷ್ಟು ಮುಂದೆ ಮುಂದೆ ಹೋದ್ರೂ ಒಂದು ಸ್ವಲ್ಪ ಬೆನಿಫಿಟೇ ಇದೆ ರೈಡರ್ಸ್ಗಳಿಗೆ. ಆದರೂ ಬೇಡ, ಒಂದು ಸ್ವಲ್ಪ ಬೇಗ ಇತ್ಯರ್ಥ ಆಗಲಿ, ಈ ಗೊಂದಲದಿಂದ ಹೊರಗಡೆ ಬರಲಿ. ಯಾಕಂದರೆ ಅವಾಗವಾಗ ಗಲಾಟೆ ಆಗೋದು, ಮಾತುಕತೆ ಆಗೋದು ಅವೆಲ್ಲ ಯಾರು ಕೂಡ ನೋಡ್ತಾರೆ. ಒಂದು ಸ್ವಲ್ಪ ತಾರ್ಕಿಕ ಅಂತ್ಯಕ್ಕೆ ಬಂದುಬಿಡಲಿ. ನಿಮಗೆ ಇವಾಗ bike taxi ಹಿಯರಿಂಗ್ಸ್ ಮುಂದೆ ಮುಂದೆ ಹೋದರೂ ಏನೂ ತೊಂದರೆ ಇಲ್ಲ. bike taxi ಬಗ್ಗೆ ಏನಾದರೂ ತೀರ್ಮಾನ ಆದರೂ ಏನೂ ಕೂಡ ತೊಂದರೆ ಇಲ್ಲ. ರೈಡರ್ಸ್ಗೆ ಇವಾಗ ಬೆನಿಫಿಟ್ ಇರೋದು. ಯಾರ್ಯಾರು ಮಾಡ್ತಾಯಿದ್ದೀರಾ ಆರಾಮಾಗಿ ಮಾಡಿಕೊಂಡು ಹೋಗೋಂಗಿದ್ರೆ ಹೋಗಿ. ಹೇಳಿ ನಾನು ಇಷ್ಟು ಹೇಳಿದ್ದೀನಿ, ಅದು ನಿಮಗೆ ಬಿಟ್ಟಿದ್ದು. ಕೆಲವೊಬ್ಬರು ಕೂಡ ಇವಾಗ bike taxi ಸವಾಸನೆ ಬೇಡ ಅಂತ ಫುಡ್ ಡೆಲಿವರಿ, ಪಾರ್ಸಲ್ ಡೆಲಿವರಿ ಮಾಡ್ಕೊಂಡು ಹೋಗ್ತಿದ್ದೀರಾ, ಆರಾಮಾಗಿ ಮಾಡ್ಕೊಂಡು ಹೋಗಿ. ಇವಾಗ ನಿಮಗೆ ಅದರಿಂದ ಏನಾದರೂ ಬೆನಿಫಿಟ್ ಆಗ್ತಾಯಿದೆ ಅಂದರೆ ಆರಾಮಾಗಿ ಮಾಡ್ಕೊಂಡೋಗಿ, ಏನೂ ಪ್ರಾಬ್ಲಮ್ ಇಲ್ಲ. ನೋಡೋಣ ಮುಂದಿನ ಹಿಯರಿಂಗ್ ಸ್ಟೇಟ್ ಯಾವಾಗ ಬರುತ್ತೆ ಆವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಅಥವಾ ಏನು ವಾದ ವಿವಾದಗಳು ನಡೆದಿದೆ ಅದೇನಾದ್ರು ನನಗೆ ಡೀಟೇಲ್ಸ್ ಸಿಕ್ಕಿದ್ರೆ, ಇವತ್ತಿಲ್ಲ ನಾಳೆ ನಾಳಿದ್ರಲ್ಲಿ ಸಿಕ್ಕಿದ್ರೆ ಆವಾಗಲೂ ಕೂಡ ತಿಳಿಸ್ಕೊಡ್ತೀನಿ ಏನು ವಾದ ವಿವಾದಗಳು ನಡೆದಿದೆ ಅಂತ. ಯಾಕಂದರೆ ಇದರಲ್ಲಿ ಒಬ್ಬರು ಇಬ್ಬರು ಕೇಸ್ ಹಾಕಿರೋದಲ್ಲ, ಒಂದು ಪ್ರ bike taxi ಕಂಪ್ನಿಗಳಿಂದ ಕೇಸಿದೆ, ಗೌರ್ಮೆಂಟಿಂದ ಕೇಸಿದೆ, ಮತ್ತು bike taxi ಓನರ್ಸ್ಗಳಿಂದ ಕೇಸಿದೆ, ಮತ್ತು ಆಟೋ ಸಂಘನೆ ಸಂಘಟನೆಯಿಂದನೂ ಕೂಡ ಕೇಸಿದೆ. ಇವರೆಲ್ಲರೂ ವಾದ ವಿವಾದಗಳನ್ನು ಕೂಡ ಮಾಡಬೇಕಾಗುತ್ತೆ. ಅವರವರ ಸಾಕ್ಷಿಗಳು, ಅವರವ್ರ ವಾದಗಳನ್ನ ಕೋರ್ಟಲ್ಲಿ ಮಂಡಿಸ್ಬೇಕಾಗುತ್ತೆ. ಅದಕ್ಕೆಲ್ಲ ಕೋರ್ಟು ಎಲ್ಲರ ವಿಚಾರಗಳನ್ನು ತಿಳ್ಕೊಂಡು ಒಂದು ಜಡ್ಜ್ಮೆಂಟ್ ಕೊಡೋದು. ಅದರಿಂದ ಒಂದು ಸ್ವಲ್ಪ ಲೇಟ್ ಆಗೇ ಆಗುತ್ತೆ. ಯಾಕಂದರೆ ಫೇಸ್ ಟು ಫೇಸ್ ಕೇಸ್ಗಳೆಲ್ಲ ಇದು. ಯಾಕಂದರೆ ಐದಾರು ಜನ ಕೇಸ್ಗಳಲ್ಲಿ ಇನ್ವಾಲ್ವ್ ಆಗಿರೋದು, ಅವರು ಎಲ್ಲ ವಾದ ವಿವಾದಗಳು ಮಾಡ್ತಾ ಇರೋದು. ಐದಾರು ಜನ ಲಾಯರ್ಗಳಿದ್ದಾರೆ, ಇಬ್ಬರು ಜಡ್ಜಿದ್ದ ಜಡ್ಜಿದ್ದಾರೆ. ಅವರು ತೀರ್ಮಾನ ಮಾಡ್ತಾರೆ ಇದು bike taxi ಬೇಕಾ ಬೇಡವಾ ಅನ್ನೋದನ್ನ. ನಾವ್ಯಾರು ಅಲ್ಲ ಹೇಳೋಕ್ಕೆ, ಓಕೆನಾ? ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಲ್ಲ ಜಡ್ಜ ನೀನು ಅನ್ನೋ ಥರ. ಅದಕ್ಕೆ ನಾನು ಅಲ್ಲಿ ಏನಾಗಿದೆ ಅದನ್ನು ಮಾತ್ರ, ಡಾಕ್ಯುಮೆಂಟ್ಸಲ್ಲಿ ಏನಿದೆ ಅದನ್ನೇ ಮಾತ್ರ ಹೇಳ್ತಿದ್ದಿದ್ದು. ಯಾಕಂದರೆ ಲಾಸ್ಟ್ ಟೈಮಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ನಾನು ಅವಾಗ ಲಾಸ್ಟ್ ಟೈಮ್ ಹೇಳಿದರು ಜಡ್ಜು ಈ ಥರ ಅಂತ ಹೇಳಿದ್ದೆ. ಯಾವ ಥರ ಹೇಳಿದರು ಅಂದರೆ, ನೀವೇನಾದ್ರು bike taxi ಬಗ್ಗೆ ಒಂದು ನಿಲುವುಗಳನ್ನ ತಿಳಿಸಿಲ್ಲ ಅಂದರೆ ಈ ಡೇಟ್ ಒಳಗೆ ನಾವು ಏನು ಇವಾಗ bike taxi ನಿಷೇಧಾಜ್ಞೆ ಕೊಟ್ಟಿದ್ದೀವಿ ಅದನ್ನು ಹಿಂಪಡೀತೀವಿ ಅನ್ನೋದನ್ನ ಒಂದು ವಿಜಯ ಕರ್ನಾಟಕದಲ್ಲೂ ಕೂಡ ನ್ಯೂಸಲ್ಲೂ ಬಂದು ಬಂದಿತ್ತು. ಅದ್ರ ಪ್ರಕಾರ ನಾನು ಹೇಳಿದ್ದೆ, ಸ್ಕ್ರೀನ್ ಶಾಟು ಕೂಡ ತೋರಿಸಿದ್ದೆ. ಆದ್ರೂ ಕೆಲವೊಬ್ಬರು ಕಮೆಂಟ್ಗಳು ಈ ಥರ ವಿಚಿತ್ರವಾಗಿ ಮಾಡ್ತಾರೆ, ಅಂಥವ್ರಿಗೆ ಹೇಳಿದ್ದು ನಾನು. ಓಕೆ ಫ್ರೆಂಡ್ಸ್, ಇದಾಗಿತ್ತು bike taxi ಬಗ್ಗೆ ಒಂದು ಅಪ್ಡೇಟು. ಹೇಗೆ ಅನ್ನಿಸ್ತು ಈ ವಿಡಿಯೋ ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. bike taxi ರೈಡರ್ಸ್ ಯಾರಿದ್ದೀರಾ ಅವರೆಲ್ಲ ಏನೂ ಟೆನ್ಷನ್ ಇಲ್ದೇ ಇವಾಗ ಹೆಂಗೆ ಮಾಡ್ತಾಯಿದ್ದೀರಾ ಹಂಗೆ ಮಾಡ್ಕೊಂಡೋಗಿ, ಓಕೆನಾ? Thank you for watching friends. Have a nice day. Bye bye, take care. ನಾನು ನಿಮ್ಮ ಪ್ರೀತಿಯ ರಘು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.